ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಆರನೇ ಪ್ರಶ್ನೆ, ಸಲ್ಫ್ಯೂರಿಕ್ ಆಮ್ಲ ಅಥವಾ ಹೈಡ್ರೋಕ್ಲೋರಿಕ್ ಆಮ್ಲದ ದ್ರಾವಣಗಳು ವಿದ್ಯುತ್ ವಾಹಕವಾಗಿವೆ. ಗ್ಲೂಕೋಸ್ ಅಥವಾ ಆಲ್ಕೋಹಾಲ್ಗಳು ಹೈಡ್ರೋಜನ್ ಪರಮಾಣುಗಳನ್ನು ಹೊಂದಿದ್ದರೂ ವಿದ್ಯುತ್ ವಾಹಕತೆ ಹೊಂದುವುದಿಲ್ಲ ಏಕೆ? ಉತ್ತರ, ಸಲ್ಫ್ಯೂರಿಕ್ ಆಮ್ಲ ಅಥವಾ ಹೈಡ್ರೋಕ್ಲೋರಿಕ್ ಆಮ್ಲ ನೀರಿನಲ್ಲಿ ವಿಯೋಜನೆ ಹೊಂದಿ ಜಲೀಯ ಎಚ್ ಪ್ಲಸ್ ಅಯಾನುಗಳನ್ನು ಉಂಟು ಮಾಡ್ತವೆ. ಆದ್ದರಿಂದ ವಿದ್ಯುತ್ ವಾಹಕತೆ ಉಂಟಾಗ್ತದೆ. ಗ್ಲೂಕೋಸ್ ಅಥವಾ ಆಲ್ಕೋಹಾಲ್ಗಳು ಹೈಡ್ರೋಜನ್ ಪರಮಾಣುಗಳನ್ನು ಹೊಂದಿದ್ದರೂ ನೀರಿನಲ್ಲಿ ವಿಯೋಜನೆ ಹೊಂದುವುದಿಲ್ಲ ಮತ್ತು ಜಲೀಯ ಹೆಚ್ ಪ್ಲಸ್ ಅಯಾನುಗಳನ್ನು ಉಂಟು ಮಾಡುವುದಿಲ್ಲ. ಹಾಗಾಗಿ ವಿದ್ಯುತ್ ವಾಹಕತೆ ಹೊಂದುವುದಿಲ್ಲ. ಏಳನೇ ಪ್ರಶ್ನೆ, ನಲ್ಲಿ ನೀರು ವಿದ್ಯುತ್ ವಾಹಕವಾಗಿದೆ, ಆದರೆ ಅಸವಿತ ನೀರು ವಿದ್ಯುತ್ ವಾಹಕವಲ್ಲ ಏಕೆ? ನಲ್ಲಿ ನೀರಿನಲ್ಲಿ ಲವಣಗಳು ಕರಗಿರುತ್ತವೆ. ಲವಣಗಳು ನಲ್ಲಿ ನೀರಿನಲ್ಲಿ ವಿಯೋಜನೆ ಹೊಂದಿ ಜಲೀಯ ಎಚ್ ಪ್ಲಸ್ ಅಯಾನುಗಳನ್ನು ಉಂಟು ಮಾಡ್ತವೆ. ಆದ್ದರಿಂದ ನಲ್ಲಿ ನೀರು ವಿದ್ಯುತ್ ವಾಹಕವಾಗಿದೆ. ಅಸವಿತ ನೀರಿನಲ್ಲಿ ಯಾವುದೇ ಲವಣಗಳು ಕರಗಿರುವುದಿಲ್ಲ ಮತ್ತು ಯಾವುದೇ ಅಯಾನುಗಳು ಉಂಟಾಗುವುದಿಲ್ಲ.